ಅಹಂಕಾರಗಳು ದುರಹಂಕಾರಗಳು ಮಾಡ್ತಾರೆ. ಅಯ್ಯೋ,
ಹಾಯ್ ಹಲೋ ಸ್ವೀಟಾರ್ಟ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ಸೂಪರ್ವಾಗಿ ಇಲ್ಲ. ಇವತ್ತಿನ ವ್ಲಾಗ್ ಮಾಡೋಣ ಬನ್ನಿ. ನಾವು ಟೂ ಹಂಡ್ರೆಡ್ ರುಪೀಸ್ ಟಿಕೆಟಿಗೆ ಹೋದ್ವಿ. ಯಾಕೆ ಅಂತಂದರೆ
ಯಾವುದೇ ದೇವರ ದರ್ಶನಕ್ಕೂ ಹೋದ್ರೂ ಅಷ್ಟೇ, ಯಾವುದೇ ಕಾರಣಕ್ಕೂ ತುಂಬ ಸ್ಟ್ರೆಸ್ ತಗೊಂಡು ಹೋಗಬೇಡಿ. ಏನಕ್ಕೆ ಅಂದರೆ ದೇವ್ರ ದರ್ಶನಕ್ಕೆ ಅಟ್ಲೀಸ್ಟ್ ಕಷ್ಟಪಟ್ಟು ಎರಡು ದಿನ ಮೂರು ದಿನ ವಾರಗಟ್ಟಲೆ ಕಷ್ಟಪಟ್ಟು ಬಂದಿರ್ತಾರೆ. ಅಂಥವ್ರಿಗೆ ಸ್ಪೆಷಲ್ ದರ್ಶನ ಕೊಡಿಸ್ಬೇಕು ಅಂತ ಅವ್ರ ತಲೆಯಲ್ಲಿ ಇರಲ್ಲ. ಸೊ ಯಾವುದೇ ಒಂದು ದರ್ಶನಕ್ಕೂ ದಯವಿಟ್ಟು ಪಾದಯಾತ್ರೆ ಇದೆಲ್ಲ ಹೋಗಬೇಡಿ. ಹರಕೆ ಕಟ್ಕೊಳ್ಳಿ, ಮನೇಲೇ ಮಾಡ್ಕೊಳ್ಳಿ. ಅದರಲ್ಲೂ ಧರ್ಮಸ್ಥಳದಲ್ಲಂತೂ ಒಂದು ಒಬ್ರು ಕೇಳಿದ್ರು ಒಬ್ರು ನೆಟ್ಟಿಗೆ ಇನ್ಫಾರ್ಮೇಷನ್ ಅಂತೂ ಕೊಡಲ್ಲ.
ಹಾಗೆ ನಾವಿನ್ನು ಸ್ಪೆಷಲ್ ದರ್ಶನಕ್ಕೇನೋ ಟಿಕೆಟ್ ತೊಗೊಂಬಿಟ್ವಿ ರೀ. ಆದರೆ ನೋಡಿ ಇಲ್ಲಿ ಫುಲ್ಲು ರಶ್ಶು. ನಮ್ಮ ಜೀವನ ಅಂತೂ ಫುಲ್ಲು ಸುಸ್ತು ಸಾಕಾಗೋಯ್ತು. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಫುಲ್ಲು ಟಯರ್ಡ್ ಅಂತೂ ಸಖತ್ತಾಗಿ ಆಗ್ತಿದೆ. ಯಾಕೆ ಅಂದರೆ ನಡ್ಕೊಂಡು ಬಂದಿದ್ದು continuous three days long rest ತೊಗೊಳ್ದಿರ ಬಂದಿದ್ದರಿಂದ ಸಖತ್ತು ಸುಸ್ತಾಗ್ತೈತೆ ಅಂತಲೇ ಹೇಳ್ಬಹುದು. ಸೊ ಫ್ರೆಂಡ್ಸ್ಗಳು ಪ್ರೀತಿನೂ ಹಿಂಗೆ ಮಾಡ್ತಾರಾ ನೀವೇ ನೋಡಿ. ಹಾಗೆ ನಮ್ಗೆ ಹೆಂಗನ್ನಿಸ್ತು ಅಂದರೆ ಅಲ್ಲಿ ಕೂರ್ಸಿದ ಕಡೆ ಈ ಫಿಲಮ್ ಥಿಯೇಟರಲ್ಲಿ ಸ್ನ್ಯಾಕ್ಸ್ಗಳನ್ನ ತಿನ್ಕೊಂಡು ಆಮೇಲೆ ಬಬ್ಲಿ ಬಬ್ಲಿ ಥರ ಆಡಿದ ಥರ ಫೀಲಿಂಗ್ ಇತ್ತು ಆ್ಯಕ್ಚುಲಿ ಹೇಳ್ಬೇಕಂತ ಅಂದರೆ.
ನಾನೇ ಕೊಡ್ತೀನಿ, ನಿನಗೆಲ್ಲ ಬೇಡ.
ಸೊ ಹೋಗ್ತಾ ಇದ್ವಿ ದರ್ಶನಕ್ಕೆ. ಇನ್ನು ದರ್ಶನ ಫಸ್ಟ್ ಮುಗಿಸ್ಬೇಕು ಅಂತ ಅನ್ನಿಸ್ತಾ ಇದೆ. ನನ್ನ ಫೇಸು ಫುಲ್ಲು ಡಲ್ ಹೊಡೆದೈತೆ ಅಂತಲೇ ಹೇಳ್ಬೋದು. ಬ್ಲಾಕ್ ಆಗಿದ್ದೀನಿ ಇಲ್ಲ ಅಂತ. ಒಳಗಡೆ ಅಂತೂ ಪರ್ಮಿಷನ್ ಇರಲ್ಲ ವಿಡಿಯೋ ಮಾಡೋದಕ್ಕೆ. ನಾವು ಹೊರಗಡೆಯಿಂದ ಎಷ್ಟು ಕ್ಯಾಪ್ಚರ್ ಮಾಡ್ಬೋದು ಔಟ್ಸೈಡಿಂದ ಮಾಡಿದ್ದೀನಿ. ಸೊ ಒಳಗಡೆ ಮಾಡೋ ಪ್ರಯತ್ನ ಮಾಡಲ್ಲ, because ನಾವು ಕೆಲವೊಂದೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ಫಾಲೋ ಮಾಡಬೇಕಾಗತ್ತೆ. ಹಾಗಾಗಿ ನಾನು ಸ್ಟ್ರೆಸ್ ತಗೊಂಡು ಒಳಗಡೆ ವಿಡಿಯೋ ಮಾಡಲ್ಲ. ನನಗೆ ಎಷ್ಟು ಮಾಡೋಕ್ಕೆ ಸಾಧ್ಯ ಅಷ್ಟು ಮಾತ್ರ ವಿಡಿಯೋ ಮಾಡಿದ್ದೀನಿ. ಸೊ ನೀವು ಎಂಜಾಯ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ವಿಡಿಯೋಗೆ ಸಪೋರ್ಟ್ ಮಾಡೋದೆಲ್ಲ ಮರ್ತ್ಬಿಟ್ಟಿದ್ದೀರಾ, ಮರಿಬೇಡಿ, ಸಪೋರ್ಟ್ ಮಾಡಿ. ಮೊದಲಿಂದ ಕೊನೆ ತನಕ ವಿಡಿಯೋ ನೋಡಿ. ಹಾಗೆ ನಾನು ಪಾದಯಾತ್ರೆ ವ್ಲಾಗ್ನೂ ಹಾಕ್ತೀನಿ, ಅದು ಎರಡು ಮೂರು ಎಪಿಸೋಡ್ ಮೇ ಬಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಮಿಸ್ ಮಾಡ್ದಲ್ಲೇ ನೀವೆಲ್ಲರೂ ವಾಚ್ ಮಾಡಿ. ಮಿಸ್ ಮಾಡಿದವ್ರಿಗೆ ಪಾದಯಾತ್ರೆದು ಹೇಗಿರುತ್ತೆ, ಹಾರಿಬಲ್ ಇರುತ್ತಾ, ಖುಷಿ ಇರುತ್ತಾ ಗೊತ್ತೇ ಆಗಲ್ಲ. ಹಾಗಾಗಿ ನಿಮಗೆ ದೇವಸ್ಥಾನದ ದರ್ಶನ ಸ್ವಲ್ಪ ಮಟ್ಟಿಗೆ ಮಾಡಿಸಿದ್ದೀನಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಫುಲ್ ಮಾಡ್ಸೋಕ್ಕಾಗಿಲ್ಲ ನನಗೆ. ಸೊ ಇನ್ನು ಇವತ್ತಿನ ವ್ಲಾಗ್ ಆಗಿರೋದು ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿಯ ವ್ಲಾಗ್. ಆ್ಯಕ್ಚುಲಿ ದರ್ಶನಕ್ಕೆ ಬಂದಿದ್ದಿದ್ದು. ಅಲ್ಲಿ ನಾನು ಯಾವ ಥರ ಹೋಗಿದ್ದು, ದೇವ್ರ ದರ್ಶನ ಮುಗಿಸ್ಕೊಂಡು ಬಂದು, ಹಾಗೆ ಬೆಳ್ಳಿ ರಥದ ಸೇವೆ ನೈಟಲ್ಲಿ ಆಗುತ್ತಲ್ವ, ಅಲ್ಲಿವರೆಗೂ ಕಾಯ್ದು ಆ ರಥ ಮುಗಿಸ್ಕೊಂಡು ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ ಇವಾಗ. ಆಮೇಲೆ ಏನಾಗುತ್ತೆ ನೋಡುವ.
ಇವಾಗ ದರ್ಶನ ಎಲ್ಲ ಆಗಿ ಹೊರಗಡೆ ಬಂದು ಕುತ್ಕೊಂಡ್ಮೇಲೆ ಹಾಗೆ ಒಂದು ಸೆಲ್ಫಿ ತಕ್ಕೊಳ್ಬಿಡೋಣ ಅಂತ ಕೂತ್ಕೊಂಡೆ. ಸರಿ ಆಯಿತು, ಔಟ್ಸೈಡ್ ಲುಕ್ ಈ ಥರ ಇತ್ತು ಶಿವರಾತ್ರಿ ದಿನ. ಅದೆಲ್ಲ ನೋಡಿ ಖುಷಿ ಆಯಿತು. ಜನ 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 ರೀ, ಜನ ಮರಳೋ ಜಾತ್ರೆ ಮರಳೋ ನನಗೆ ಎಲ್ಲಿ ನೋಡಿದ್ರಲ್ಲೂ ಜನ, ಇಲ್ಲೂ ಜನ ಅಲ್ಲೂ ಜನ, ಎಲ್ಲೆಲ್ಲೂ ಜನರೇ ಇದ್ದರು. ನನಗಂತೂ ಇಷ್ಟು ಕಾಲು ನೋವು ಒಂದು
ಫೈನಲಿ ಹೆಜ್ಜೆ ನಮಸ್ಕಾರ ಮುಗಿಸಿದೀವಿ, ದೇವ್ರ ದರ್ಶನನೂ ಮುಗೀತು. ಜೊತೆಗೆ ಪ್ರಸಾದನು ತಗೊಂಡಾಯ್ತು. So so happy.
ಕಡೆ, ಜನಗಳು ಒಂದು ಕಡೆ, ಅದರಲ್ಲೂ ಫೋಟೋ ವಿಡಿಯೋಗಳನ್ನ ಮಾಡಬೇಕು, ನನ್ನ ಪ್ರೀತಿಯ ಸ್ವೀಟರ್ಸ್ಗಳಿಗೆ ತೋರಿಸ್ಬೇಕು ಅಂತ ಹೇಳಿ ಓದು ಕಡೆ ಎಲ್ಲ ಕ್ಯಾಪ್ಚರ್ ಮಾಡು, ಓದು ಕಡೆ ಎಲ್ಲ ಕ್ಯಾಪ್ಚರ್ ಮಾಡು, ಹಂಗೆ ಆಗೋಯ್ತು ಬಿಡ್ರಿ.
ಆಯ್ತು.
ಅವರು ಒಬ್ಬ ತಾಯಿಯವರು ಇದನ್ನು ಉದ್ಘಾಟನೆ ಮಾಡ್ತಿದ್ರು.
ಇನ್ನು ಅದಾದಮೇಲೆ ನೆಕ್ಸ್ಟ್ ಊಟ ಗೀಟ ಎಲ್ಲ ಮುಗಿಸ್ಕೊಂಬಂದ್ವಿ. ಸಂಜೆ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ವೀರೇಂದ್ರ ಹೆಗ್ಡೆ ಸರ್ ಅವ್ರದ್ದು ಭಾಷಣ ಎಲ್ಲ ಕೇಳಿಸ್ಕೊಂಡ್ವಿ, ಭಜನೆ ಎಲ್ಲ ಕೇಳಿಸ್ಕೊಂಡ್ವಿ.
ನಿನ್ನೆ ಸಣ್ಣ ಕಾರ್ಯಕ್ರಮ ನಡೀತದೆ, ನಿನ್ನೆ ನಡೀತದೆ. ಇವತ್ತು ಈ ಹಾಗಾಗಿ ನಾನು ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿನ್ನೆ ಶ್ರೀಮತಿ ಹೇಮಾವತಿ ಪ್ರೀತಿಯಿಂದ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ.
ಅದಂತೂ ತುಂಬ ಖುಷಿ ಆಯಿತು ನನಗಂತೂ. ಅವ್ರನ್ನ ನಾನು ಇದು ರಿಯಲ್ಲಾಗಿ ನೋಡ್ತಾ ಇರೋದು ನಾಲ್ಕನೇ ಸರಿ ಇರ್ಬೋದು, ಸಿಕ್ಕಿರಲಿಲ್ಲ. ಪ್ರತಿ ಸರಿ ಹೋದಾಗೆಲ್ಲ ಸಿಗಲ್ಲ. ಆ್ಯಕ್ಚುಲಿ ಹೇಳಬೇಕಂತಂದರೆ ತುಂಬ ಲಾಂಗ್ ಟೈಮ್ ಅಲ್ಲಿ ಕೂತ್ಕೊಂಡು ಭಜನೆ ಮಾಡ್ತಾ ಇದ್ದಿದ್ದಾಗಿರ್ಬೋದು, ಅವ್ರು ಮಾತಾಡ್ತಾ ಇದ್ದಿದ್ದಾಗಿರ್ಬೋದು, ತುಂಬ ಅನುಭವದ ಮಾತುಗಳನ್ನ ಹಂಚ್ಕೊಳ್ತಾ ಇದ್ರು.
ಮುಖ್ಯವಾಗಿ ಈ ನಾವು ಯಕ್ಷಗಾನ ನೋಡಿದವರೆಲ್ಲ ಗೊತ್ತು, ರಾಕ್ಷಸರು ದೇವತೆಗಳ.
ಅದು ಖುಷಿ ಆಗ್ತಾಯಿತ್ತು. ಬಟ್ ನನಗೆ ಮೊಬೈಲಲ್ಲಿ ಕ್ಲಾರಿಟಿ ಕೇಳಿಸ್ತಾ ಇರಲಿಲ್ಲ, ಹಾಗಾಗಿ ಅವ್ರು ಮಾತಾಡಿದ್ದು ಏನು ಮಾತಾಡಿದ್ರು ಅಂತ ನಿಮಗೆ ಹಾಕೋಕ್ಕಾಗಿಲ್ಲ. ನೋಡಿ ಜನ ಜಾತ್ರೆ ಹೆಂಗೆ ನಿಂತ್ಬಿಟ್ಟೈತೆ ಅಂತ. ನಮ್ಮ ವೀರೇಂದ್ರ ಸ್ವಾಮಿ ಹೆಗ್ಡೆ ಸರ್ನ ನೋಡಲಿಕ್ಕೆ ಅಂತ ಹೇಳ್ಬಿಟ್ಟು ಇಷ್ಟು ಜನಗಳಿದ್ದಾರೆ. ಅವ್ರ ಮಿಸ್ಸಸ್ ವೈಫ್ ಕೂಡ ಬಂದಿದ್ದರು. ಎಲ್ಲ ಅವರು ಚೆನ್ನಾಗಿ ಎಲ್ಲರ ಜೊತೆ ಮಾತಾಡ್ತಾಯಿದ್ರು, ಅದೊಂದು ಖುಷಿ ಆಯಿತು. ಹಾಗೆ ಅಲ್ಲಿ ದೀಪದ ಅಂದರೆ ದೀಪದ ಸುತ್ತಲೂ ಶಿವರಾತ್ರಿ ದಿನ ಶಿವನ ಜಪ ಮಾಡೋದ್ರಿಂದ ದೀಪಾರಾಧನೆ ಆಗುತ್ತೆ, ಅದನ್ನು ತುಂಬ ಚೆನ್ನಾಗಿ ಮಾಡಿಕೊಟ್ರು. ನನಗಂತೂ ತುಂಬ ಖುಷಿ ಆಯಿತು. ಒಂದು ಕಡೆ ನೋವಿತ್ತಂತಲೇ ಹೇಳ್ಬೋದು, ನೋವಿದ್ದಿದ್ದಷ್ಟು ನಿಜ, ಬಟ್ ಖುಷಿ ಕೂಡ ಆಯಿತು, ಈ ಥರ ಎಲ್ಲ ಇದೆಯಲ್ವಾ ಅಂತ ಹೇಳ್ಬಿಟ್ಟು. ನಾನು ಈ ಥರದ್ದೆಲ್ಲ ನೋಡಿರಲಿಲ್ಲ. ಆಮೇಲೆ ಪಾದಯಾತ್ರೆ ಅನ್ನೋ ಕಾನ್ಸೆಪ್ಟೇ ಗೊತ್ತಿಲ್ಲ ನನಗೆ. ಸೊ ತುಂಬ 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 ಖುಷಿಯಾಗಿಬಿಟ್ಟೆ. ಎಲ್ಲರೂ ದೇವ್ರ ಜಪ ಮಾಡ್ತಿದ್ದಾರೆ. ದೀಪ ಬೆಳಗುವ ಕಾರ್ಯಕ್ರಮ ಸ್ಟಾರ್ಟ್ ಆಗಿ ಬಿಡ್ತು. ಏನೇ ಒಂದು ಕಾರ್ಯಕ್ರಮಕ್ಕೆ ಹೋದಾಗಲೂ ಕೂಡ ಮೊದಲಿಗೆ ಇರೋದೇ ದೀಪ ಬೆಳಗೋ ಕಾರ್ಯಕ್ರಮ ಇರುತ್ತೆ. ಸೊ ಇದು ಕೂಡ ಹಾಗೇನೆ ಅಂತ ಇವಾಗ ಮಾಡ್ತಾ ಇರೋದು ದೀಪ ಬೆಳಗೋ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಸೊ ನನಗಂತೂ ಒಂದೊಂದು ಒಂದೊಂದು ಮಿನಿಟು ಕೂಡ ತುಂಬ ಖುಷಿ ಆಯ್ತಾಯಿತ್ತು, ಹಾಗೆ ನೋವು ಕೂಡ ಕೊಡ್ತಾಯಿತ್ತು. ಫ್ರೆಂಡ್ಸ್, ಏನು ಮಾಡೋದು ಫ್ರೆಂಡ್ಸ್, ಹೇಳಿ ಫ್ರೆಂಡ್ಸ್ ಅಂತ ಹೇಳ್ತಾ, ಹಾಗೆ ಈ ವಿಡಿಯೋ ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ. ಇನ್ನು ಜಾಸ್ತಿ ತಲೆ ತಿಂದು ವಾಯ್ಸ್ ಓವರ್ ಕೊಡಲ್ಲ ನಾನು, ಯಾಕೆ ಅಂದರೆ ವಾಯ್ಸ್ ಓವರೇ ಆದರೆ ನೀವು ಯಾವಾಗ ಆ ಸೌಂಡನ್ನ ಎಂಜಾಯ್ ಮಾಡ್ತೀರಾ. ಸೊ ಎಂಜಾಯ್ ಮಾಡಿ ಪ್ರತಿಯೊಂದು ವಿಡಿಯೋನ ನೋಡಿ, ಯಾಕೆ ಅಂದರೆ ಯಾವ ಥರ ಏನೇನು ಅಂತ ಪ್ರತಿ ಡೀಟೇಲ್ಸಾಗೂ ಹಾಕಿದ್ದೀನಿ. ಫುಲ್ ವಾಚ್ ವಾಯ್ಸೇ ಕೊಡಲ್ಲ. Okay done friends.
ದೀಪ ಒಂದು ಬೆಳ್ಳಿಗೊಂದು ಎರಡು ತಕೊಂಡ್ಬಂದು ಹಾಕ ಹಾಕಣ. ಹಾಕಣ, ನಿನ್ ಕೈಗೆ ಕೊಡ್ತೀನಿ, ಹಾಕಣ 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 ಇದು.
ಶಿವಾಯ ನಮಃ ಓಂ. ಓಂ ನಮಃ ಶಿವಾಯ ಶಿವಾಯ ನಮಃ ಓಂ. ಓಂ ನಮಃ ಶಿವಾಯ ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಓಂ ನಮಃ ಶಿವಾಯ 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 ಶಿವಾಯ ನಮಃ ಓಂ. ನಮಃ ಶಿವಾಯ ಶಿವಾಯ ನಮಃ ಓಂ. ಓಂ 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 ನಮಃ ಶಿವಾಯ ಶಿವಾಯ. ಓಂ ನಮಃ ಶಿವಾಯ ಶಿವಾಯ ನಮಃ ಓಂ. ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಶಿವಾಯ ನಮಃ ಓಂ. ಓಂ ನಮಃ ಶಿವಾಯ ಶಿವಾಯ ನಮಃ ಓಂ.
ಓಂ ನಮಃ ಶಿವಾಯ ಶಿವ ಓಂ ನಮಃ ಶಿವಾಯ ಶಿವಾಯ ನಮಃ ಓಂ. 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 ಶಿವಾಯ ಶಿವಾಯ ನಮಃ ಓಂ.
ಕೂತ್ಕೊಳ್ರಪ್ಪ, ಕೂತ್ಕೊಳ್ಳಿ ಅಪ್ಪ.
ಓಂ ನಮಃ ಶಿವಾಯ ಶಿವಾಯ ನಮಃ ಓಂ.
ಇಲ್ಲಿಗೆ ಬರುತ್ತೆ ನೋಡುವಂತೆ. ಆಂಟಿ, ಕೂತ್ಕೊಳ್ಳಿ ಕೆಳಗಡೆ.
ಓಂ ನಮಃ ಶಿವಾಯ ಶಿವಾಯ ನಮಃ ಓಂ. ಓಂ ನಮಃ ಶಿವಾಯ ಶಿವಾಯ ನಮಃ ಓಂ. ಓಂ ನಮಃ ಶಿವಾಯ ಶಿವಾಯ ನಮಃ ಓಂ.
ಓಂ ನಮ ಶಿವಾಯ ಶಿವಾಯ ನಮಃ. ಓಂ ನಮ ಶಿವಾಯ ಶಿವಾಯ. ಓಂ ನಮ ಶಿವಾಯ ಶಿವಾಯ ನಮಃ. ಓಂ ನಮ ಶಿವಾಯ ಶಿವಾಯ ನಮಃ. ಓಂ ನಮ ಶಿವಾಯ ಶಿವಾಯ ನಮಃ.
ಓಂ ನಮ ಶಿವಾಯ ಶಿವಾಯ ನಮಃ.
ಓಂ ನಮ ಶಿವಾಯ ಶಿವಾಯ ನಮಃ.
ಓಂ ನಮ ಶಿವಾಯ ಶಿವಾಯ ನಮಃ.
ಓಂ ನಮ ಶಿವಾಯ ಶಿವಾಯ ನಮಃ.
ಓಂ ನಮ ಶಿವಾಯ ಶಿವಾಯ ನಮಃ.
ಓಂ ನಮ ಶಿವಾಯ ಶಿವಾಯ ನಮಃ.
ಓಂ ನಮ ಶಿವಾಯ ಶಿವಾಯ ನಮಃ.
ಓಂ ನಮ ಶಿವಾಯ ಶಿವಾಯ ನಮಃ.
ಓಂ ನಮ ಶಿವಾಯ ಶಿವಾಯ ನಮಃ.
ಓಂ ನಮ ಶಿವಾಯ ಶಿವಾಯ ನಮಃ.
ಓಂ ನಮ ಶಿವಾಯ ಶಿವಾಯ ನಮಃ.
ಓಂ ನಮ ಶಿವಾಯ ಶಿವಾಯ ನಮಃ.
ಶಿವಾಯ ಶಿವಾಯ
ಓಂ ನಮ ಶಿವಾಯ ಶಿವಾಯ ನಮಃ.
ಶಿವಾಯ ಶಿವಾಯ ನಮಃ.
ಓಂ ನಮ ಶಿವಾಯ ಶಿವಾಯ. ಓಂ ನಮ ಶಿವಾಯ ಶಿವಾಯ ನಮಃ.
ಓಂ ನಮ ಶಿವಾಯ ಶಿವಾಯ ನಮಃ.
ಓಂ ನಮ ಶಿವಾಯ ಶಿವಾಯ ನಮಃ. ಓಂ ನಮ ಶಿವಾಯ ಶಿವಾಯ ನಮಃ.
ಓಂ ನಮ ಶಿವಾಯ.
ಶಿವಾಯ ನಮಃ.
ಶಿವಾಯ ಶಿವಾಯ ನಮಃ.
ಓಂ ನಮ ಶಿವಾಯ ಶಿವಾಯ ನಮಃ.
ಓಂ ನಮ ಶಿವಾಯ ಶಿವಾಯ ನಮಃ.
ಓಂ ನಮ ಶಿವಾಯ ಶಿವಾಯ ನಮಃ. ಓಂ ನಮ ಶಿವಾಯ ಶಿವಾಯ ನಮಃ.
ಶಿವಾಯ ಶಿವಾಯ ನಮಃ.
ಓಂ ನಮ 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 ಶಿವಾಯ ಶಿವಾಯ ನಮಃ.
ನಮ ಶಿವಾಯ ಶಿವಾಯ ನಮಃ.
ಓಂ ನಮ ಶಿವಾಯ ಶಿವಾಯ ನಮಃ.
ಓಂ ನಮ ಶಿವಾಯ ಶಿವಾಯ ನಮಃ.
ಓಂ ನಮ ಶಿವಾಯ ಶಿವಾಯ ನಮಃ.
ಶಿವಾಯ ನಮಃ.
ಓಂ ನಮ ಶಿವಾಯ ಶಿವಾಯ ನಮಃ.
ಓಂ ನಮ ಶಿವಾಯ ಶಿವಾಯ ನಮಃ.
ಓಂ ನಮ ಶಿವಾಯ ಶಿವಾಯ ನಮಃ.
ಓಂ ನಮಃ ಶಿವಾಯ ಶಿವಾಯ ನಮಃ. ಓಂ ನಮಃ ಶಿವಾಯ ಶಿವಾಯ ನಮಃ. ಓಂ ನಮಃ ಶಿವಾಯ ಶಿವಾಯ ನಮಃ. ಓಂ ನಮಃ ಶಿವಾಯ ಶಿವಾಯ ನಮಃ. ಓಂ ನಮಃ ಶಿವಾಯ ಶಿವಾಯ ನಮಃ. ಓಂ ನಮಃ ಶಿವಾಯ ಶಿವಾಯ ನಮಃ.
ಓಂ ನಮಃ ಶಿವಾಯ ಶಿವಾಯ ನಮಃ.
ಓಂ ನಮಃ ಶಿವಾಯ ಶಿವಾಯ ನಮಃ.
ಶಿವಾಯ ಶಿವಾಯ ನಮಃ.
ಓಂ ನಮಃ ಶಿವಾಯ ಶಿವಾಯ ನಮಃ.
ಶಿವಾಯ ಶಿವಾಯ ನಮಃ.
ಓಂ ನಮಃ ಶಿವಾಯ ಶಿವಾಯ ನಮಃ.
ನಮಃ ಶಿವಾಯ ಶಿವಾಯ ನಮಃ.
ಓಂ ನಮಃ ಶಿವಾಯ ಶಿವಾಯ ನಮಃ.
ಶಿವಾಯ ಶಿವಾಯ ನಮಃ.
ಓಂ ನಮಃ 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 ಶಿವಾಯ ಶಿವಾಯ
ಓಂ ನಮಃ ಶಿವಾಯ ಶಿವಾಯ ನಮಃ.
ಶಿವಾಯ ಶಿವಾಯ ನಮಃ.
ಓಂ ನಮಃ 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 ಶಿವಾಯ ಶಿವಾಯ ನಮಃ. ಶಿವಾಯ ನಮಃ.
ಓಂ ನಮಃ ಶಿವಾಯ ಶಿವಾಯ ನಮಃ.
ಓಂ ನಮಃ ಶಿವಾಯ ಶಿವಾಯ ನಮಃ.
ಓಂ ನಮಃ ಶಿವಾಯ ಶಿವಾಯ ನಮಃ.
ಶಿವಾಯ ಶಿವಾಯ ನಮಃ.
ಓಂ ನಮಃ ಶಿವಾಯ ಶಿವಾಯ ನಮಃ.
ಓಂ ನಮಃ ಶಿವಾಯ ಶಿವಾಯ ನಮಃ.
ಓಂ ನಮಃ ಶಿವಾಯ
ನಮಃ.
ಓಂ ನಮಃ ಶಿವಾಯ ಶಿವಾಯ ನಮಃ.
ಓಂ ನಮಃ ಶಿವಾಯ ಶಿವಾಯ ನಮಃ.
ಓಂ ನಮಃ ಶಿವಾಯ ಶಿವಾಯ ನಮಃ.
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 ಓಂ ನಮಃ ಶಿವಾಯ ಶಿವಾಯ ನಮಃ.
ಓಂ ನಮಃ ಶಿವಾಯ ಶಿವಾಯ ನಮಃ.
ಶಿವಾಯ ಶಿವಾಯ ನಮಃ.
ಓಂ ನಮಃ ಶಿವಾಯ ಶಿವಾಯ ನಮಃ.
ಶಿವಾಯ ನಮಃ.
ಓಂ ನಮಃ ಶಿವಾಯ ಶಿವಾಯ ನಮಃ. ಓಂ ನಮಃ ಶಿವಾಯ ಶಿವಾಯ ನಮಃ. ಓಂ ನಮಃ ಶಿವಾಯ ಶಿವಾಯ ನಮಃ. ಓಂ ನಮಃ ಶಿವಾಯ ಶಿವಾಯ ನಮಃ. ಓಂ ನಮಃ ಶಿವಾಯ ಶಿವಾಯ ನಮಃ. ಓಂ ನಮಃ ಶಿವಾಯ ನಮಃ. ಓಂ ನಮಃ ಶಿವಾಯ ಶಿವಾಯ ನಮಃ. ಓಂ ನಮಃ ಶಿವಾಯ ಶಿವಾಯ ನಮಃ. ಓಂ ನಮಃ ಶಿವಾಯ ಶಿವಾಯ ನಮಃ.
ಹೋಗಿ ಹೋಗಿ ಹಿಂದೆ ಹಿಂದೆ ಹೋಗೋಣ. ವಿಡಿಯೋ ಆಮೇಲೆ ಮಾಡಿ. ಹಿಂದೆ ಹೋಗಿ. ಹೇಳ್ರಿ, ಕೂತ್ಕೊಂಡು ಏನ್ ಮಾಡ್ತಿದ್ರಿ ಇಲ್ಲಿ? ಕೂತ್ಕೊಂಡು ಕೂತ್ಕೊಂಡು ಕೇಳಿ, ಆ ಕಡೆ ಹೋಗಿ, ಅಲ್ಲಿ ಹೋಗಿ ಕೂತ್ಕೊಳ್ಳಿ. ಎಲ್ಲ ಕೂಲಿ ಈಗ ಕೂತ್ಕೊಂಡು ಹೋಗ್ತಾರೆ ಅಷ್ಟೇ ನಿಮ್ಮ.
ಶಿವಾಯ ಶಿವಾಯ ನಮಃ.
ಓಂ ನಮಃ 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 ಶಿವಾಯ ನಮಃ ಓಂ. ಓಂ ನಮಃ ಶಿವಾಯ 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 ಶಿವಾಯ ನಮಃ ಓಂ.
ದೀಪದ ಸುತ್ತ ಸುತ್ತ ಕೊನೆಯವರೆಗೂ ಕೂಡ ಪಠನೆ ಮಾಡ್ತಾನೆ ಇದ್ರು ಅಂತಲೇ ಹೇಳ್ಬೋದು. ಖುಷಿ ಆಗ್ತಾಯಿದೆ ಇದೆಲ್ಲ ನೋಡಿದ್ರೆ.
ಸೈಡ್ ಬಿಡಿ ಅಂತ ನೋಡಲ್ಲಿ ಕುಂತ್ಕೊಂಡು ಏನು ಕಾಣಿಸ್ತಾ ಇರ್ಲಿಲ್ಲ. ಏನ್ ಮಾಡ್ತಾರ ಹಾ ನಡೀರಿ. ಗಾಡಿನೂ ಇಲ್ಲ ಅನ್ಸತ್ತೆ.
ಇರವು.
ಯಾರಿಗೂ ಬೇಡವಾದ ಹೂವು ಬಿಳಿ ಎಕ್ಕದ ಹೂವು, ಅವು ಅದು ಕೂಡ ಶಿವನಿಗೆ ಇಷ್ಟ. ಯಾವುದಕ್ಕೂ ಬೇಡವಾದ ಮರ ಬಿಲ್ವಪತ್ರೆ ಮರ, ಅದು ಶಿವನಿಗೆ ಇಷ್ಟ. ಯಾರೂ ಹೋಗದ ಜಾಗ ಸ್ಮಶಾನ, ಅದು ಶಿವನಿಗೆ ಇಷ್ಟ. ಯಾರಿಗೂ ಇಷ್ಟ ಇಲ್ಲದ ಕೆಲಸ ಭಿಕ್ಷಾಟನೆ, ಅದು ಶಿವನಿಗೆ ಇಷ್ಟ. ಜೀವನದಲ್ಲಿ ಯಾರಿಗೂ ಬೇಡವಾಗಿದೆಯೋ ಎಂದರೆ ಶಿವನಿಗೆ ನೀನೇ ಮೇಲ್ ನಿನ್ನ ಮೇಲೆ ಆಶೀರ್ವಾದ ಇದೆ ಎಂದು ಅರ್ಥ. ಶಿವನ ಮೇಲೆ ನಂಬಿಕೆ ಇಡು. ಇಲ್ಲಿಗೆ.